ಅಬ್ಬಬ್ಬಬ್ಬ, ಏನು ವ್ಯೂ ಇದೆ ಗುರು ಇದು. ಹಾಂ ನೋಡ್ರಿ, ಹಾಂ ನಮ್ಮ mahadeshwara ಬೆಟ್ಟಕ್ಕೆ ಆಹಾ, ಈ ಸೈಡು ಮಣ್ಣು ಹಾಕದ್ದೇ. ರೋಡ್ ಚೆನ್ನಾಗಿ ಕೊಟ್ಟರು ಧೂಳು ಎಬ್ಸೋದು ಮಾತ್ರ ಬಿಡಲಿಲ್ಲ. ವಾವ್, ಬ್ಯೂಟಿಫುಲ್ ಬ್ಯೂಟಿಫುಲ್ ಮಾತ್ರ. ಅದು ಗಾಡಿಗಳು ಬಂದ್ಬಿಡ್ತವೆ ವೇಗವಾಗಿ. ವಿಡಿಯೋ ಮಾಡೋಣ ನೀಟಾಗಿ ಅಂದ್ಕೊಂಡೆ, ಆದರೆ ನನಗೆ ಭಯ. ಅಲ್ಲಿ ನಮ್ಮ ಕರ್ನಾಟಕ ಸಾರಿಗೆ ವಾಹನ ತಡೆ ಇಲ್ಲದೆ ಬರ್ತಾರೆ, ಅರ್ಥ ಆಯ್ತಾ? What a beautiful. ಹ್ಞೂ ಸಂಜೆ ಸಮಯ ಸರಿಸುಮಾರು ಆರು ಗಂಟೆಯ ಸಮಯಕ್ಕೆ ನೋಡಿ ಎಷ್ಟು ಅದ್ಭುತವಾಗಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಈ ಒಂದು ಎತ್ತಿನ ಗಾಡಿಗಳು ಆಗಮಿಸ್ತಾ ಇದೆ. What a beautiful, ಖುಷಿ ಆಯಿತು. ಸೊ ಇದನ್ನು ನಾನು ಸ್ವಲ್ಪ ಹಂಗೆ ಒಂದು ಸಂದರ್ಶನ ಮಾಡ್ತೀನಿ, ನೋಡೋಣ ಏನು ಹೇಳ್ತಾರೆ ನಮ್ಮ ರೈತ ಬಂದವರು. ಯಾವ ಯಾವ್ದ? ಆ ಗುಂಡ್ಲುಪೇಟೆ. ಓಕೆ, ಎಲ್ರು ಗುಂಡ್ಲುಪೇಟೆ ಅವ್ರ? ಹಾ, ಸೂಪರ್ ಸೂಪರ್. ಯಾವತ್ತು ಹೊಟ್ರಣ್ಣ? ಮೂರ್ ದಿನ ಆಯ್ತಾ? ಗುಂಡ್ಲುಪೇಟೆ ಅವ್ರ ಎಲ್ಲ? ಬರ್ಗಿ. ಓ ಸೂಪರ್. ನಾವಿಲ್ಲಿ ಕೌದಳ್ಳಿಯವರು. ಹಾ ನೋಡಿ, ಬರ್ಗಿ ಬರ್ಗಿ ಗ್ರಾಮಸ್ಥರು ಗುಂಡ್ಲುಪೇಟೆಯಿಂದ ಬಹಳ ಅಚ್ಚುಕಟ್ಟಾಗಿ ಸಂಜೆ ಸರಿಸುಮಾರು ಆರು ಗಂಟೆಯ ನಂತರ ನೋಡಿ ಈ ರೀತಿ ಎತ್ತಿನ ಗಾಡಿಯ ಮೂಲಕ ಎತ್ತಿನ ಗಾಡಿಯ ಮೂಲಕ ಭಗವಂತನ ಸನ್ನಿಧಿಗೆ, ಮಲೆ ಮಹದೇಶ್ವರರ ಸನ್ನಿಧಿಗೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ನಾನು ನೋಡಿ ಎಷ್ಟು ಸೆನ್ಸಿಟಿವ್ ಆಗಿ ವಿಡಿಯೋ ಮಾಡಬೇಕು ಹತ್ರ ಮುಂದೆ ಹಿಂದೆ ಎರಡುವೇ ನಾನು ಗ್ಲಾಸಲ್ಲಿ ಅಬ್ಸರ್ವ್ ಮಾಡಬೇಕು. ಹಾಗೆ ಈ ಎತ್ತಿನ ಗಾಡಿನ ಒಂದು ವಿಡಿಯೋ ಸೆರೆ ಹಿಡಿಬೇಕು. ಎದುರುಗಡೆ ಕಾರ್ ಬರ್ತದೆ, ಹಿಂದ್ಗಡೆ ಏನು ಬರ್ತದೆ, ಆಮೇಲೆ ನಿಧಾನಕ್ಕೆ ಹೋಗ್ಬೇಕು. ಯಾಕಂದರೆ ವ್ಯೂ ಸಿಕ್ಬೇಕಲ್ಲಪ್ಪ ನನಗೆ. ಇಲ್ಲಾಂದರೆ ಏನು ನೋಡ್ತೀರ? ನೋಡೋದಿಲ್ಲ. ಹಾಂ, ನೋಡೋದಿಲ್ಲ. ಏನಂತೀರ? ಹೋಗಲ್ಲ ನಿನ್ನೆ ಯಾವನ್ ನೋಡ್ತೀಯ ಅಂತಾರೆ ಅಲ್ವರಾ? ನಿನ್ನ ಯಾವನೇ ನೋಡಿದ್ರೆ ನಾನು ಮುಖನೇ ತೋರಿಸಲ್ಲ, ನಾನು ಮುಖ ತೋರಿಸ್ತೀನಿ, ವಿಡಿಯೋ ಮಾಡ್ತೀನಿ. ಆದರೂ ಬಿಲ್ಡಪ್ ಅಂತೆ ನಾನು. ನಾನೇನಯ್ಯ ಬಿಲ್ಡಪ್ಪು? ಹಾಂ, ನನಗೆ ಒಂದಕ್ಕಿದ್ರೆ ಒಂದಕ್ಕಿರಲ್ಲ ಕಣಯ್ಯ, ನನ್ನ ಜೀವನ ಆಗದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಲ್ಲ, ಹಾಗೆ ನನ್ನ ಬದುಕು. ಹಾಸಿಗೆ ಇದ್ದಷ್ಟು ಕಾಲು ಚಾಚ್ತೀವಿ, ಒಂದು ಸಿಕ್ಕರೆ ಇನ್ನೊಂದು ಸಿಗಲ್ಲ, ಆ ಥರ ಬದುಕು ನಮಗೆ. ಅಂದರೆ ಟೋಟಲಾಗಿ ಹೇಳ್ಬೇಕಂದ್ರೆ ಒಂದು ಮಿಡಿಲ್ ಕ್ಲಾಸ್ ಜೀವನ, ಅರ್ಥ ಆಯ್ತಾ? ಬಹಳ ಕಷ್ಟ ಇದೆ ಬದುಕು ನಮಗೂ. ನೀವು ಬಿಲ್ಡಪ್ ಗಿಲ್ಡಪ್ ಅಂತ ಹೇಳ್ತಿದ್ರ, ನಾನು ಯಾಕಯ್ಯ ಬಿಲ್ಡಪ್ ಕೊಟ್ಟೆ? ಇರೋ ವಿಚಾರನ ನಾನು ವಿಡಿಯೋ ಮೂಲಕ ಪ್ರಚಾರ ಮಾಡಿರ್ತೀನಿ ಅಷ್ಟೇ. ಅದಕ್ಕೆ ನೀವು ಬಿಲ್ಡಪ್ ಅಂದ್ಬಿಡೋದ, ಹಂಗೆಲ್ಲ ಅನ್ಬೇಡಿ ಕಣ್ರಪ್ಪ, ಬೇಜಾರಾಗತ್ತೆ. ಒಂದಷ್ಟು ಜನ ಕಮೆಂಟ್ಗಳಾಕ್ತಾರೆ ಬಾಯಿ ಬಂದಕ್ಕೆ ಹೇಳ್ದಾಗ ಬೈಕೊಂಡು. ನೀವು ನನ್ನನ್ನು ಏನಾದರೂ ಬೈರಿ, ನನಗೆ ಬೇಜಾರಿಲ್ಲ, ನನ್ನ ಆಶೀರ್ವಾದ ಅಂತ ತಿಳ್ಕೊತೀನಿ. ಯಾಕಂದರೆ ಒಂದಷ್ಟು ಯಾವ್ಯಾವ ನಾನು ಗಮನಿಸಿದಾಗೆ ಬ್ಯಾಡ್ ಕಮೆಂಟ್ಸ್ಗಳು ಬಂದಿದೆ, ಆ ವಿಡಿಯೋಗಳು ತುಂಬ ವೈರಲ್ ಆಗಿದೆ. ಈ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಇಲ್ದಿರೋದು ಯಾವುದೂ ವೈರಲ್ ಆಗಿಲ್ಲ, ಅದೇನಂತ ಗೊತ್ತಿಲ್ಲ. ನೋಡಿ, ಒಂದು ವ್ಯೂಸ್ ಪಡಿಬೇಕಂದ್ರೆ ಒಬ್ರ ಹತ್ರ ಬೈಸ್ಕೊಳ್ಳೇಬೇಕು, ಇಲ್ಲಾಂದರೆ ನಮಗೆ ಬೆಳೆಯೋದಕ್ಕೆ ಅವಕಾಶನೇ ಇರೋದಿಲ್ಲ. ನೋಡಿ, ಇದೇ ಬದುಕು, ಇದೇ ಪ್ರಪಂಚ. ಓಕೆ, ಇರಲಿ ಬಿಡಿ, ಪರವಾಗಿಲ್ಲ. ಧನ್ಯವಾದಗಳು. ನಿಮ್ಮ ಬೈಗುಳ ನಮಗೆ ಆಶೀರ್ವಾದವಾಗಿರಲಿ. ಆದರೆ ನನ್ನೊಬ್ಬನು ಮಾತ್ರ ಬೈರಿ, ಅದನ್ನು ಹೊರತುಪಡಿಸಿ ಎಲ್ರೂ ಬೈಯಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಅರ್ಥ ಮಾಡ್ಕೊಳ್ಳೋರು ಮಾಡ್ಕೊತಾರೆ, ಇಲ್ಲಾಂದರೆ ಸಂಬಂಧಗಳಿಗೆ ಬೆಲೆ ಗೊತ್ತಿಲ್ದಿರೋರು, ಅನಾಗರಿಕರು, ಅವಿವೇಕಿಗಳು ಅರ್ಥ ಮಾಡ್ಕೊಳ್ಳಲ್ಲ ಆ ಥರ.